ಕಲಬುರಗಿ ಜಿಲ್ಲಾ chitapur ತಾಲೂಕಿನ ಭಾಗೋಡಿ ಬೆಳಗುಂಪಿಯಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ಮರಳುಗಾರಿಕೆಯ ಸ್ಥಳದ ವೀಕ್ಷಣೆಗೆ ಆಗಮಿಸಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ ವಿಜಯೇಂದ್ರ ಅವರನ್ನು ಕಾಂಗ್ರೆಸ್ ಕಾರ್ಯಕರ್ತರು ವೀಕ್ಷಣೆ ಮಾಡಲು ಬಿಡದೆ ಅಡ್ಡಿಪಡಿಸಿದ ಘಟನೆ ನಡೆದಿದೆ. ಮರಳುಗಾರಿಕೆಯ ಸ್ಥಳದ ವೀಕ್ಷಣೆಗೆ ಆಗಮಿಸಿದ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಪರಿಷತ್ನ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ ವಿಜಯೇಂದ್ರ ಆಗಮಿಸಿದ ತಕ್ಷಣವೇ ಕಾಂಗ್ರೆಸ್ನ ಹಲವು ಕಾರ್ಯಕರ್ತರು ಧಿಕ್ಕಾರ ಕೂಗಿದ ಘಟನೆ ನಡೆದಿದೆ. ಕಳೆದ ಸುಮಾರು ದಿನಗಳಿಂದ ಅನಧಿಕೃತವಾಗಿ ಸಾವಿರಾರು ಟಿಪ್ಪರ್ಗಳ ಮೂಲಕ ಮರಳು ಸಾಗಾಣಿಕೆ ಮಾಡುತ್ತಿದ್ದು, ಜಿಲ್ಲಾಡಳಿತ ಹಾಗೂ ಮೈನಿಂಗ್ ಡಿಪಾರ್ಟ್ಮೆಂಟ್ ಸಂಪೂರ್ಣ ಕೈಕಟ್ಟಿ ಕುಳಿತಿದೆ. ಕಲಬುರಗಿ ಜಿಲ್ಲಾದ್ಯಂತ ಅಕ್ರಮ ಮರಳು ದಂಧೆ ಜೊತೆಗೆ ಗೂಂಡಾರಾಜ್ ನಡೆಯುತ್ತಿದೆ ಎಂದು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಮಾಜಿ ಶಾಸಕ ರಾಜಕುಮಾರ್ ಪಾಟೀಲ್ ತೆಲಕೂರ್ ವಿವರಿಸಿದರು. ಜನಾಕ್ರೋಶ ಯಾತ್ರೆ ನಿಮಿತ್ತ ಕಲಬುರಗಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ಶುಕ್ರವಾರ ಬೆಳಗ್ಗೆ chitapur ತಾಲೂಕಿನ ಭಾಗೋಡಿ ಗ್ರಾಮಕ್ಕೆ ಭೇಟಿ ನೀಡಿದ ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಪರಿಷತ್ ಮುಖ್ಯ ಸಚೇತಕ ಎನ್ ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಪಿ ರಾಜು, ಶಾಸಕ ಬಸವರಾಜ ಮತ್ತಿಮೂಡ್, ಜಿಲ್ಲಾಧ್ಯಕ್ಷ ಅಶೋಕ್ ಬಗ್ಲಿ ಸೇರಿದಂತೆ ಬಿಜೆಪಿ ಹಲವು ಮುಖಂಡರು ಅಕ್ರಮವಾಗಿ ನಡೆಯುತ್ತಿರುವ ಭಾಗೋಡಿ ಮರಳು ಗ್ರಾಮಕ್ಕೆ ಸ್ಥಳಕ್ಕೆ ವೀಕ್ಷಣೆಗೆ ತೆರಳಿದಾಗ ಕಾಂಗ್ರೆಸ್ ಕಾರ್ಯಕರ್ತರು ಅಡ್ಡಿಪಡಿಸಿದ ಘಟನೆ ನಡೆದಿದೆ.
ಏನೂ ಇಲ್ಲ, ನೀವು ನೋಡ್ಬೇಕು. ಅದು ಒಳಗ್ ಹೋದ್ರೆ ಗೊತ್ತಾಗ್ತದೆ, ಇಲ್ಲಿಂದ ಏನೂ ಗೊತ್ತಾಗಲ್ಲ. ಇದು ಹಳ್ಳ, ಆ ಗೇಟ್ನಾಗ ಇದು ಒಳಗ್ ಹೋದ್ರಿ ಭಾಳ ದೊಡ್ಡ
ಒಂದ್ ಎರಡು ನಿಮಿಷ ಹೋಗೋಣ. ಇಲ್ಲ ತೆರಿತಾರಿ.
ಯಾರ್ಯಾರು ಹೋದ್ರು ಮರ್ಡರ್ ಮಾಡ್ತಾರ್ರಿ. ಹಂಗ್ ಮಾಡ್ಯಾರ.
ಪೊಲೀಸರು
ಒಳಗ್ ಹೋಗಂಗೇ ಇಲ್ಲ.
ಪಾಳ ಹೇಳಂತವ್ರಿ ಇಲ್ಲೇ ಬಂದು.
1000 ಕೋಟಿ ರೀ, 1000 ಕೋಟಿ ಮಾಡ್ಯಾರ, 2 ವರ್ಷ 1000 ಕೋಟಿ.
ಅಲ್ಲೇ ಮರಳುಗುಡ್ಡ ಎಲ್ಲ ಹಾಕಿದಾರಲ್ಲ, ಅಲ್ಲಿಂದ ನಾವು ಬರ್ತಿದೀವಿ ಅಂತೇಳಿ ಎಲ್ಲ ಹಿಟಾಚಿಗಳು ಹೋಗಿದಾವೆ, ಎಲ್ಲ.
ಎಲ್ಲ ಆ ಕಡೆ ಈ ಕಡೆ ನಿಂದಿರ್ಸ್ಯಾರ. ನೀರ್ ಸಹಿತ ನಿಂದಿರ್ಸ್ ಕೆಟ್ಟಿಂದ ಹಿಂದ್ ಇದು ಮಾಡ್ಯಾರ.
ಪಾಳ ಸರ್, ಅದು ಅಲ್ಲಿ ಅದು ಸ್ವಲ್ಪ ಗೇಟ್ ಓಪನ್ ಮಾಡ್ತೀರಿ.
ಬೇಡ, ಗೊತ್ತಾಗ್ತದಲ್ಲ, ವಿಷಯ ಗೊತ್ತಾಯ್ತಲ್ಲ.
ಅಲ್ಲಿ ಸ್ವಲ್ಪ ವಿಸಿಟ್ ಮಾಡಿ.
ಗೌಡ್ರೆ ಗೌಡ್ರೆ ಸ್ವಲ್ಪ
ಬಿಜೆಪಿ ಸರ್ಕಾರ ಅನುಮೋದನೆ ನೀಡುದು ಬಿಜೆಪಿ ಸರ್ಕಾರ. ಇಲ್ಲಿ ಇರ್ತಕ್ಕಂಥವ್ರದ್ದು ಈಗ ಏನು ಮರಳು ಮಾಫಿಯಾ ಅಂತ ಅದ, ಅದು ಬಿಜೆಪಿ ಅವ್ರದ್ದೇ ಅದ. ಇವತ್ತು ಉದಾಹರಣೆಗಾಗಿ ಸುನಿಲ್ ವಲ್ಲಾಪುರಿ ಅವ್ರದ್ದು ಪರ್ಮಿಷನ್ ಇದೆ, ಮತ್ತೆ ಅಲ್ಲಿ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವ್ರದ್ದಿದೆ. ಉಳಿಯೋರು ಎಲ್ಲರೂ ಬಿಜೆಪಿದವರು. ನಮ್ಮ ಗ್ರಾಮದಲ್ಲಿ ಮರಳುಗಾರಿಕೆದ ಪ್ರಿಯಾಂಕ ಖರ್ಗೆ ತುಂಬಾ ನೋಡಕತ್ತದ. ಇದಕ್ಕೊಂದು ಸಮಿತಿ ಅದ. ಇದಕ್ಕೆ ಜಿಲ್ಲಾಧ್ಯಕ್ಷ, ಜಿಲ್ಲಾಧಿಕಾರಿಗಳ ಜಿಲ್ಲಾ ಇದು ಒಂದು ಸಮಿತಿಗೆ ಅಧ್ಯಕ್ಷತೆ ಇರ್ತದ. ಅದಕ್ಕೆಲ್ಲ ಸರ್ಕಾರದ ನಿಯಮದ ಪ್ರಕಾರ ಅವ್ರು ಮಾಡ್ಕೋತ ಹೊಂಟಾರ. ಅದು ಬಿಟ್ಟು ಸಣ್ಣತನ ರಾಜಕೀಯ ಮಾಡಿ ಪ್ರಿಯಾಂಕ ಖರ್ಗೆ ಅವರಿಗೆ ಮಸಿ ಬಡಿಯುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು. ಈಗಲೂ ಕೂಡ.
ಈಗಲೂ ಕೂಡ ನೀವು ನಮ್ಮ chitapur ಬರ್ರಿ, ಲೈವ್ ಆಗಿ ಬರ್ರಿ ಎಲ್ಲಾ ಮೀಡಿಯಾದವರು. ಇವತ್ತು ಹಬ್ಬ ತೋರಿಸ್ತೀವಿ, ಮಾಡಿದಂತ ಅಭಿವೃದ್ಧಿ ತೋರಿಸ್ತೀವಿ ನಿಮಗೆ. ಅದನ್ನು ತೋರಿಸ್ತೀವಿ. ಅದು ಬಿಟ್ಟು ಸಣ್ಣತನ ರಾಜಕೀಯ ಮಾಡ್ತೀವಿ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡ್ಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.